ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರು, ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಂಪಯ್ಯ ನಾಯಕ್ ಸಾವ್ಕಾರ್ ಅವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ದಯವಿಟ್ಟು ಖಾಲಿ ಜನರು, ದಯವಿಟ್ಟು ಖಾಲಿ ಜನರು ಹೊರಗಡೆ ಬರಬೇಕಪ್ಪ. ಈ ಕಾರ್ಯಕ್ರಮಕ್ಕೆ ಅಡಚಣೆ ಆಗ್ತದೆ.
ಉಟಕನೂರು ಸೇತುವೆ ಮತ್ತು ತಡಕಲ್ ಗ್ರಾಮದಲ್ಲಿ ರಸ್ತೆ ಒಟ್ಟು 15 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ ಸಚಿವರು ಮತ್ತು ಶಾಸಕರು ಭೂಮಿ ಪೂಜೆ. ಮಾನ್ವಿ ತಾಲೂಕಿನ ಪೋತ್ನಾಳ್ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಉಟಕನೂರು ಗ್ರಾಮದಲ್ಲಿ ಶ್ರೀ ಅಡವಿ ಅಮರೇಶ್ವರ ಮಠದಲ್ಲಿ ಕಳೆದ 5 ದಿನಗಳಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ರೈತ ಸಮಾವೇಶ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದ್ದಾವೆ. ಇಂದು ಕೊನೆ ದಿನದಂದು 2.5 ಟನ್ ಭಾರವಾದ ಕಲ್ಲುಗಳ ಎಳೆಯುವ ಎತ್ತುಗಳ ಸ್ಪರ್ಧೆಯನ್ನು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು, ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಂಪಯ್ಯ ನಾಯ್ಕ್ ಮತ್ತು ಮಸ್ಕಿ ಮಾಜಿ ಶಾಸಕರಾದ ಪ್ರತಾಪ್ಗೌಡ ಪಾಟೀಲ್ ಹಾಗೂ ಉಟಕನೂರು ಶ್ರೀ ಅಡವಿಸಿದ್ದೇಶ್ವರ ಮಠದ ಶ್ರೀ ಮರಿ ಬಸವರಾಜ್ ದೇಶಿ ಕೇಂದ್ರದ ಶಿವಾಚಾರ್ಯ ಮಹಾಸ್ವಾಮಿಗಳು ರವಿವಾರದಂದು ಚಾಲನೆ ಕೊಟ್ಟರು. ಭಾರ ಎಳೆಯುವ ಎತ್ತುಗಳ ಸ್ಪರ್ಧೆಯಲ್ಲಿ ಯಾದಗಿರಿ ಮತ್ತು ಕರ್ನೂಲು ಜಿಲ್ಲೆಯ ಎಮ್ಮಿಗನೂರು ತಾಲೂಕಿನ ಹಾಗೂ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಮತ್ತು ಸಿಂಧನೂರು, ಮಾನ್ವಿ ತಾಲೂಕಿನ ಕಲ್ಲೂರು ಮತ್ತು ವಿವಿಧೆಡೆಯಿಂದ ಸುಮಾರು 10ಕ್ಕೂ ಹೆಚ್ಚು ರೈತರು ತಮ್ಮ ಎತ್ತುಗಳೊಂದಿಗೆ ಭಾರ ಎಳೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದೊಡ್ಡಬಸಪ್ಪಗೌಡ ಭೋಗವತಿ, ರುದ್ರಪ್ಪ ಅಂಗಡಿ, ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಿಕೆ ಅಂಬರೀಶಪ್ಪ ವಕೀಲರು, ಶ್ರೀಶೈಲಗೌಡ ತಡಕಲ್, ಗೋಪಾಲಕೃಷ್ಣ ಮೂರ್ತಿ, ಗುಡದಿನ್ನಿ ಶರಣಯ್ಯ ನಾಯ್ಕ್, ದೇವೇಂದ್ರಪ್ಪ ಬೊಮ್ಮನಾಳ್, ರಾಮನಗೌಡ, ಮಲ್ಲಯ್ಯ, ಎಸ್ಎಂ ಪಾಟೀಲ್, ವೀರನ್ಗೌಡ, ಅಚ್ಯುತ್ ರಾಯ್ ಅನೇಕರು ಇದ್ದರು. ಅದೇ ರೀತಿ ಈ ಭಾಗದ ರೈತರ ಮತ್ತು ವಿವಿಧ ಗ್ರಾಮಗಳ ಜನರ ಬಹು ವರ್ಷಗಳ ಬೇಡಿಕೆಯಾಗಿದ್ದ ಉಟಕನೂರು ಸೇತುವೆ ನಿರ್ಮಾಣದ ಕನಸನ್ನ ಶಾಸಕರು ಮತ್ತು ಸಚಿವರು ಕಾಮಗಾರಿಗೆ ರವಿವಾರದಂದು ಭೂಮಿ ಪೂಜೆ ನೆರವೇರಿಸಿ ಅವರ ಕನಸನ್ನ ನನಸು ಮಾಡಿದರು. ಈ ಸಂದರ್ಭದಲ್ಲಿ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಮಾನ್ವಿ ಶಾಸಕರಾದ ಹಂಪಯ್ಯ ನಾಯ್ಕ್, ಜಿ ರಾಘವೇಂದ್ರ, ರುದ್ರಪ್ಪ ಅಂಗಡಿ, ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ ವಕೀಲರು, ಗುಡದಿನ್ನಿ ಶರಣಯ್ಯ ನಾಯ್ಕ್, ದೇವೇಂದ್ರಪ್ಪ ಬೊಮ್ಮನಾಳ್, ಸಿದ್ದಲಿಂಗಪ್ಪ ವಕೀಲರು, ರಾಮನಗೌಡ, ಮಲ್ಲಯ್ಯ, ಶಿವಪುತ್ರ ಪೊಲೀಸ್ ಪಾಟೀಲ್, ವೀರನ್ಗೌಡ, ಸತ್ತಾರ್ ಬಂಗ್ಲೆವಾಲೆ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಇದ್ದರು. ಇನ್ನು ತಾಲೂಕಿನ ಪೋತ್ನಾಳ್ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ತಡಕಲ್ ಗ್ರಾಮದ ತಡಕಲ್ ಕ್ಯಾಂಪ್ ಮೂಲಕ ಡೊಣಮರಡಿ ಗ್ರಾಮದವರೆಗೆ 2024-25ನೇ ಸಾಲಿನ ಪಿಎಂಜೆಎಸ್ವೈ ಯೋಜನೆಯ ಕಲ್ಯಾಣ ಪಥ ರಸ್ತೆ ಕಾಮಗಾರಿಗೆ ರವಿವಾರದಂದು ಸಚಿವರು ಮತ್ತು ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು.
ದೋತ್ರಬಂಡ ಮತ್ತು ಉಟಕನೂರು ನಡುವಂತ ಹಳ್ಳಕ್ಕೆ ಈ ಭಾಗದ ಜನರಿಗೆ ಬಹಳ ಸಂಪರ್ಕದ ತೊಂದರೆ ಇತ್ತು. ಸೊ 93, 94ರಲ್ಲಿ ಶ್ರೀಮಾನ್ ವೀರಪ್ಪ ಮೋದಿ ಮುಖ್ಯಮಂತ್ರಿ ಇರತಕ್ಕಂಥ ಸಂದರ್ಭದಲ್ಲಿ ಈ ಭಾಗಕ್ಕೆ ಬಂದಾಗ ಈ ಲೋ ಲೆವೆಲ್ ಬ್ರಿಡ್ಜನ್ನು ಮಾಡಿದ್ದಾರೆ, ಪೈಪ್ಗಳು ಹಾಕಿ. ಅದು ಬಹಳ ಹಳೆಯದಾಗಿ ಸಾಕಷ್ಟು ಸಲ ಅದು ಕಾಂಕ್ರೀಟ್ ಒಡ್ಕೊಂಡು ಹೋಗಿ ಈ ಭಾಗದ ಜನರಿಗೆ ತೊಂದರೆ ಆಗಿ ಟ್ರಾಫಿಕ್ ಎಲ್ಲ ಬಂದ್ ಆಗ್ತಿತ್ತು. ಅದು ಬಹುಜನಗಳ ಬೇಡಿಕೆ ಅದ. ಕೇವಲ ಪೈಪ್ ಮೇಲೆಲ್ಲ ಬಾಕ್ಸ್ ಕಲ್ವರ್ಟ್ ಮಾಡಿ ದೊಡ್ಡದಾಗಿ ಮಾಡಬೇಕೆಂಬುದು ಅವ್ರದ್ದು ಉದ್ದೇಶ ಇತ್ತು. ಹಾಗಾಗಿ ಈ ಭಾಗದ ಜನರಿಗೆ ಅನುಕೂಲ ಆಗಲಿಕ್ಕೆ ಮತ್ತು ಈ ಭಾಗದ ಕೊನೆ ಹಳ್ಳಿಗಳು ನಮ್ದು ಉಟಕನೂರು, ಉದ್ಬಾಳ, ಬೆಳವಾಟ ಇವೆಲ್ಲ. ಹಾಗಾಗಿ ಅದ್ರ ಮುಂದೆ ಮಸ್ಕಿ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಕ್ಕಂಥ ಅತಿ ದೊಡ್ಡ ಉತ್ತಮವಾದಂಥ ರೋಡ್ ಇರೋದ್ರಿಂದ ಇದನ್ನು ಮಾಡಬೇಕು ಅಂತೇಳಿ ಪ್ರಯತ್ನ ಹಿಂದಿನ ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಹಿತ ಶಾಸಕರಾಗಿರ್ತಕ್ಕಂಥ ಅಪ್ಪಯ್ಯ ನಾಯಕರು ನಾವು ಪ್ರಯತ್ನ ಮಾಡಿದ್ವಿ. ಅದು ಕೊನೆ ಸಂದರ್ಭದಲ್ಲಿ, ಯಾಕಂದ್ರೆ ಇದು ರೂರಲ್ ರೋಡ್ ಅದ, PWD road ಅಲ್ಲ. ಹಾಗಾಗಿ PWD ಇದಕ್ಕೆ ಸಹಜವಾಗಿ ಇದನ್ನು ಬ್ರಿಡ್ಜ್ ಕಟ್ಟಲಿಕ್ಕೆ ಅವರು ಒಪ್ಪದಿರ. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಹೋಯ್ತು. ಮುಂದೆ ಬಂದಿರತಕ್ಕಂಥ ಆ ಸರ್ಕಾರ ಆಗಲಿ ಶಾಸಕರಾಗಲಿ 5 ವರ್ಷದಲ್ಲಿ ಇದನ್ನೇನು ಮಾಡಲಿಲ್ಲ. ಈಗ ಈ ಸಾರಿ ನಮ್ಮ ಸರ್ಕಾರ ಬಂದ ಕೂಡಲೇ, ನಮ್ಮ ಶಾಸಕರಾದ ಅಪ್ಪಯ್ಯ ನಾಯಕರು ಬಂದ ಕೂಡಲೇ ನಮ್ಮ ಜನರೆಲ್ಲರೂ ಅವರ ಈ ಬೇಡಿಕೆ ಈಡೇರಿಸಬೇಕೆಂಬುದು ನಮ್ಮ ಉದ್ದೇಶದಿಂದ ಇದರ ಪ್ರಯತ್ನ ಮಾಡಿ PWD ರೋಡ್ಗಳು ಇಲ್ಲಿದ್ರೆ ಸಹಿತ ರೋಡ್ಗಳಿದ್ರು PWD ಇಲಾಖೆಯಿಂದ ಸಚಿವರಾದ ಶ್ರೀಮಾನ್ ಸತೀಶ್ ಜಾರಕಿಹೊಳಿ ಅವರಿಗೆ ಒತ್ತಾಯ ಮಾಡಿ ಈ ರೋಡನ್ನು ಸ್ಯಾಂಕ್ಷನ್ ಮಾಡಿ ಸುಮಾರು 10 ಕೋಟಿ ರೂಪಾಯಿ ಆಗ್ತದೆ ಎಲ್ಲ GST ಎಲ್ಲ ಸೇರಿ. ಈಗ ಟೆಂಡರ್ ಆಗಿದೆ. ಒಳ್ಳೆ ಕಾಂಟ್ರಾಕ್ಟ್ಗಳು ಸಿಂಧನೂರು ಬಂದಿದ್ದಾರೆ. ಈಗ ಆದಷ್ಟು ಯಾಕಂದ್ರೆ ಮಳೆಗಾಲ ಬರ್ತದೆ, ಮಳೆಗಾಲ ಬಂದರೆ ಮತ್ತೆ ಭಾಳ ತೊಂದರೆ ಆಗ್ತದೆ. ಭಾಳ ದೊಡ್ಡ ಹಳ್ಳ ಇದೆ, ಭಾರಿ ಪ್ರವಾಹ ಹೆಚ್ಚಿರ್ತಕ್ಕಂಥದ್ದು. ಅದರ ಅನುಗುಣವಾಗಿ ಮಾಡಬೇಕು ಅಂತೇಳಿ ಟೆಕ್ನಿಕಲ್ಲಿ ಬ್ಯಾಂಗ್ಳೂರಲ್ಲಿ ಸಹಿತ ಕನ್ಸಲ್ಟೆಂಟ್ಸ್ ಬಂದು ಬುನಾದಿ ಎಷ್ಟು ಒಳಗೆ ಹೋಗ್ಬೇಕು, ಸ್ಯಾಂಡ್ ಎಷ್ಟು ಒಳಗೆ ಅಂತೇಳಿ ಎಲ್ಲ ರೀತಿಯಿಂದ ಅವರು ಕನ್ಸಲ್ಟೆಂಟ್ಸ್ ರಿಕಮೆಂಡ್ ಮಾಡಿದ ಮೇಲೆ ಇವತ್ತು ಆ ಬ್ರಿಡ್ಜಿಗೆ ಅನುಮೋದನೆ ಸಿಕ್ಕಿದೆ. ಅದು ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ವಿ. ಅದನ್ನು ಮತ್ತೆ ಫೌಂಡೇಶನ್ ಸ್ಟೋನ್ ನಾಳೆ ಮುಖ್ಯಮಂತ್ರಿಗಳು ಬಂದಾಗೋ, DCM ಅವ್ರು ಬಂದಾಗೋ, PWD minister ಬಂದಾಗೋ, ಮಾನ್ವಿ ಎಲ್ಲ ರಾಯಚೂರೆಲ್ಲ ಆಗುವಂಥ ಉದ್ದೇಶದಿಂದ ಇವತ್ತು MLA ನಾವು ತಡ ಆಗಬಾರ್ದು ಕಾಮಗಾರಿಗೆ ಕೆಲಸ ಮಳೆಗಾಲ ಬರೋದ್ರೊಳಗಾಗಿ ರೋಡ್ ಲೆವೆಲ್ಗೆ ಬರಬೇಕು ಎಂಬುದು ಉದ್ದೇಶ ಇತ್ತು. ಸೊ ಈ ಭಾಗದ ಏನು ನಮ್ಮೆಲ್ಲ ಜನರಿದ್ದಾರೆ, ಅವರೆಲ್ಲ ರೈತರು ನಮಗೆಲ್ಲ ಭಾಳ ಆತ್ಮೀಯರಿದ್ದಾರೆ ಈ ಭಾಗದಲ್ಲಿ. ಹಾಗಾಗಿ ಶಾಸಕರು ನಾವು ಇದನ್ನು ಏನಾದರೂ ಮಾಡಲೇಬೇಕು ಎಂಬ ಉದ್ದೇಶದಿಂದ ಇದನ್ನು ನೆರವೇರಿಸಿದೆ. ಮತ್ತು ಈ ಮಠದ ಕಾರ್ಯಕ್ರಮ ಸಹಿತ ಕಳೆದ 30ನೇ ತಾರೀಕಿನಿಂದ ಪ್ರಾರಂಭ ಆಗಿದೆ.
ಅದರ ಜವಾಬ್ದಾರಿ ಸಹಿತ ಶಾಸಕರಿಗೂ ನಮಗೂ ಈ ಭಾಗದ ಜನರು ಮತ್ತು ತಮಗೂ ಹೇಳಿದ್ದಾರೆ. ಹಾಗಾಗಿ ಈ ಒಂದು ವಾರದಿಂದ ನಾವು ಅತಿ ಹೆಚ್ಚು ಈ ಭಾಗದಲ್ಲಿ ತಿರುಗಾಡಿ ಆ ಕಾರ್ಯಕ್ರಮ ಎಲ್ಲ ಜನರ ಜೊತೆಗೆ, ಜನರ ಸಹಕಾರದೊಂದಿಗೆ, ಸದ್ಭಕ್ತರ ಸಹಕಾರದೊಂದಿಗೆ ಯಶಸ್ವಿಯಾಗುವಂಥದ್ದು ಇವತ್ತು ಕೊನೆಯ ದಿನದ. ಹಾಗಾಗಿ ಶಾಸಕರು ನಾವು ಸಹಿತ ನಮ್ಮ ಎಲ್ಲ ಸ್ನೇಹಿತರ ಜೊತೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಈ ಪೂಜಾ ಕಾರ್ಯಕ್ರಮ ಮಾಡಿದ್ವಿ. ಮುಂದುವರೆದು ತಡಕಲ್ನಲ್ಲಿ ಸಹಿತ ಒಂದು ತಡಕಲ್ನಿಂದ ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆ ಹಿಂದಕ್ಕೊಂದ್ಸಲ ಮಾಡಿಸಿದ್ವಿ. ಅದು ಮತ್ತೊಂದು ಸಲ 5 ಕೋಟಿ ಚಿಲ್ಲರೆ ಇವತ್ತು ಆ PRD ಅದನ್ನು ಸಹಿತ ಈಗ ಹೋಗಿ ಅಲ್ಲಿ ಪೂಜೆ ಮಾಡಿ ಇವತ್ತಿದು 10 ಕೋಟಿದು, ಅದು 5 ಕೋಟಿ ಚಿಲ್ಲರೆ, ಒಟ್ಟಿಗೆ 15 ಕೋಟಿ ರೂಪಾಯಿದು ಇವತ್ತು ಈ ಪೂಜಾ ಕಾರ್ಯಕ್ರಮ ಮಾಡಿ ಕಾಮಗಾರಿ ಚಾಲನೆ ಮಾಡಲಿಕ್ಕೆ ನಿರ್ದೇಶನ ಕೊಟ್ಟಿದ್ದೀವಿ.
ಸಂದರ್ಭದಲ್ಲಿ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಮಾನ್ಯ ಶಾಸಕರಾದ ಹಂಪಯ್ಯ ನಾಯ್ಕ್, ಜಿ ರಾಘವೇಂದ್ರ, ಗುಡದಿನ್ನಿ ಶರಣಯ್ಯ ನಾಯ್ಕ್, ಪ್ರವೀಣ್ ಕುಮಾರ್ ಎಮ್ಮಿರಣ್ಣ, ದೇವೇಂದ್ರಪ್ಪ ಬೊಮ್ಮನಾಳ್, ನಾಗರಾಜ್, ಅಶೋಕ್, ಬಸವರಾಜ್, ಸತ್ತರ್ ಬಂಗ್ಲೆವಾಲೆ, ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ಗುತ್ತೇದಾರರಾದ ಪಾಂಡು ಪವಾರ್, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.